ಬಾಂಬ್ ಸ್ಫೋಟದ ತೀವ್ರತೆಯಲ್ಲೂ ಬಿಜೆಪಿ ಕಾಂಗ್ರೆಸ್ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ಲಘು ಸ್ಫೋಟವಾಗಿದೆ ಅಂತ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈಗ ಏನೇ ಒಂದು ಘಟನೆ ಆದರೂ ಕೂಡ ರಾಜ್ಯದಲ್ಲಿ ಅದು ರಾಜಕೀಯ ಆಯಾಮವನ್ನು ಪಡೆದುಕೊಳ್ಳುತ್ತೆ. ಅದು ಸಹಜವಾಗಿಯೇ ಇತ್ತೀಚೆಗೆ ಅದು ನಾರ್ಮಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಲಘು ಸ್ಫೋಟ ಆಗಿದೆ ಅಂತ ಡಿಕೆಶಿ ಹೇಳಿದ್ರು. ಗಾಯಗೊಂಡವರಿಗೆ 3 ಗಂಟೆ ಆಪರೇಷನ್ ಮಾಡಿದ್ದಾರೆ. ನೋಡಿ, ಬಿಜೆಪಿಯ ಕೌಂಟರ್ ಯಾವ ರೀತಿಯಾಗಿದೆ ಅಂತ. ಆದ್ರೂ ಲಘು ಬ್ಲಾಸ್ಟ್ ಅಂತ ಹೇಳ್ತಿದ್ದಾರೆ. ಇನ್ನೇನು ಸಾಯ್ಬೇಕಾಗೈತೇನ್ರಿ? ಡಿಕೆಶಿ ವಿರುದ್ಧ ಮಾಜಿ ಸಿಎಂ basavaraj Bommai ಆಕ್ರೋಶ ಹೊರಹಾಕಿದ್ದಾರೆ. ಲಘು ಸ್ಫೋಟನ ಅದು, 3 ಗಂಟೆ ಆಪರೇಷನ್ ಆಗಿದೆ, ಕಿವಿ ಕೇಳಿಸ್ತಿಲ್ಲ, ಕಿವಿ ಡ್ಯಾಮೇಜ್ ಆಗಿದೆ, ರಕ್ತ ಬಂದಿದೆ, ಏನ್ ಸಾಯ್ಬೇಕಾಗಿತ್ತು ಹಾಗಾದ್ರೆ ನಿಮ್ ಪ್ರಕಾರ? ಇದು ಮಾಜಿ ಸಿಎಂ ಬೊಮ್ಮಾಯಿ ಅವರ ಕೌಂಟರ್ ಅಟ್ಯಾಕ್ ಇದು DK Shivakumar ಅವ್ರಿಗೆ. ಯಾಕಂದ್ರೆ ಲಘು ಸ್ಫೋಟ ಆಗಿದೆ, ಅಷ್ಟೊಂದು ತೀವ್ರತೆ ಇಲ್ಲ ಅನ್ನುವಂಥ ಹೇಳಿಕೆಯನ್ನ ಡಿಕೆಶಿ ಕೊಟ್ಟಿದ್ರು.
ಆಗಿ ಜನರಿಗೆ ತೀವ್ರವಾದ ಗಾಯ ಆಗಿ ICUದಲ್ಲಿ ಇದ್ದು 3-3.5 ಗಂಟೆ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಇವರಿಗೆ ಅದರ ಗಂಭೀರತೆ ಇಲ್ಲ. ಇದು ಲಘು ಬ್ಲಾಸ್ಟು, ಯಾರಿಗೇನಾಗಿಲ್ಲ ಅಂದರೆ ಇವ್ರಿಗೇನು ಸಾವು ನೋವು ಆಗ್ಬೇಕಾಗಿದೆ. ಸಾವು ನೋವು ಆದ್ರೆ ಅಷ್ಟೇ ಇದು ದೊಡ್ಡ ಪ್ರಮಾಣದ ಬ್ಲಾಸ್ಟ್. ಬಾಂಬ್ ಬ್ಲಾಸ್ಟ್ ಆಗಿ ಜನರಿಗೆ ತೀವ್ರವಾದ ಗಾಯ ಆಗಿ ICUದಲ್ಲಿ ಇದ್ದು 3-3.5 ಗಂಟೆ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಇವರಿಗೆ ಅದರ ಗಂಭೀರತೆ ಇಲ್ಲ. ಇದು ಲಘು ಬ್ಲಾಸ್ಟು, ಯಾರಿಗೇನಾಗಿಲ್ಲ ಅಂದರೆ ಇವ್ರಿಗೇನು ಸಾವು ನೋವು ಆಗ್ಬೇಕಾಗಿದೆ. ಸಾವು ನೋವು ಆದ್ರೆ ಅಷ್ಟೇ ಇದು ದೊಡ್ಡ ಪ್ರಮಾಣದ ಬ್ಲಾಸ್ಟ್. ಬಾಂಬ್.